ಗುರು, ನಾನು ಆ ಪ್ಲೇಸಿಂದ ಬಿಡುವಾಗ 8 ಗಂಟೆ 8:06 ಆಗಿತ್ತು. ಇವಾಗ 9 ಗಂಟೆ ಮೇಲೆ ಆಗ್ಬಿಟ್ಟಿದೆ. ಮೋರ್ ದೆನ್ 1 ಅವರ್ ಆಗಿದೆ ಇನ್ನೂ. ನಾನು ಗುರು ಇಲ್ಲೆಲ್ಲ ಕ್ರಿಕೆಟ್ ಆಡೋಕ್ಕೆ ಬಂದಿದ್ದಾರೆ. ಮಳೆ ಕಮ್ಮಿ ಆಯ್ತಾಯ್ತಾ ಇವಾಗ.
ಅಲ್ಲೇ ಕೆಳಗದಾವ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಬನ್ನಿ ಇವಾಗ ಆಫೀಸಿಗೆ ಹೋಗೋಣ.
ಪ್ಲೇಟ್ ಅಲ್ಲೇ ಕೆಳಗದಾವಲ್ಲ.
ಹಾಂ, ಕೆಳಗಡೆ ಇದೆ, ಹೋಗೋಣ. ಸೊ ಗೈಸ್, ನಾನು ಆಲ್ರೆಡಿ ಇವಾಗ ಆಫೀಸಿಂದ ಬಂದಿದ್ದೀನಿ. ಅಲ್ಲೇನು ವ್ಲಾಗ್ ಮಾಡಲಿಲ್ಲ. ಸೊ ಇವಾಗ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಚಾಲೆಂಜ್ ಅಂತ ಗೊತ್ತಿಲ್ಲ ಇನ್ನೂ, ನಾನು ನೆನ್ನೆ ಹೇಳಿದ್ನಲ್ಲ. ಸೊ ಬನ್ನಿ ಇವಾಗ ಟರ್ಫಲ್ಲಿ ಆಟ ಆಡೋಕೆ ಹೋಗೋಣ ಅಂತಲೂ ಇದ್ದೀನಿ. ಸೊ ಗೊತ್ತಿಲ್ಲ ಅಂತ ಸಣ್ಣ ಪುಟ್ಟ ಚಾಲೆಂಜ್ ಎಲ್ಲ ಬೇಡ, ನೋಡೋಣ ಏನು ಚಾಲೆಂಜ್ ಮಾಡ್ತೀನಿ ನನಗೂ ಗೊತ್ತಿಲ್ಲ, ನಿಮಗೆ ಗೊತ್ತಾಗುತ್ತೆ.
50 ಡಿಪ್ಸ್ ತೆಗಿತೀನಿ ಅಂತ ಚಾಲೆಂಜ್ ಮಾಡು. 100 ಮಾಡು.
ಬನ್ನಿ ಇವಾಗ ಅದ ನೋಡೋಣ ಏನು ಚಾಲೆಂಜ್.
100 ಡಿಪ್ಸ್ ತೆಗಿಯಪ್ಪ, ಅದೇ ಚಾಲೆಂಜ್.
ಅದು ಆಗಿಲ್ಲ ಅಂದರೆ ಲಾಸ್ಟ್ಗೆ ಅದೇ ಮಾಡೋಣ,
100 ಡಿಪ್ಸ್ ಮಾಡು, ಅದೇ ಚಾಲೆಂಜ್.
ನೋಡೋಣ.
ಇವತ್ತಿನ ಚಾಲೆಂಜ್ ಅದೇ.
ಅದೆಲ್ಲ ಸಿಂಪಲ್, ನಾನು ಹೊರಗಡೆ ಹೋಗಿ ಬೇರೆ ಥರ ಚಾಲೆಂಜ್ ಮಾಡಬೇಕು.
ಏನ್ ಹುಡುಗಿಗೆ ಪ್ರಪೋಸ್ ಮಾಡ್ತೀಯಾ ಹೋಗಿ?
ಸೊ ಬನ್ನಿ ನೋಡೋಣ. ಇವನು ಯಾವಾಗ ನೋಡೋದು ಅದೇ ಹೇಳ್ತಾನಪ್ಪ. ಇವಾಗ ನಾನು ಒಬ್ಬನೇ ಟರ್ಫಿಗೆ ಹೊರಟಿದ್ದೀನಿ. ನೀವೇನಾದ್ರೂ ಕೇಳಿದ್ರೆ ಏನಪ್ಪ ಚಾಲೆಂಜ್ ವಿಡಿಯೋ ಮಾಡ್ತೀನಿ ಅಂತೇಳಿ ಹಿಂಗೆ ಮಾಡ್ತೀನಿ. ಒಂಥರ ಚಾಲೆಂಜೇ, ಯಾಕಂದರೆ ಒಬ್ಬನೇ ಹೋಗ್ತಾ ಇರೋದು ನಾನು, ಅದು ಒಂದು ಚಾಲೆಂಜು. ಮತ್ತು ವೇಟ್ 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 ವೇಟ್, ನನಗೆ ಇಲ್ಲಿ ರೋಡು ಟ್ರಾಫಿಕಲ್ಲಿ ಇಲ್ಲಿ ಹೆವಿ ಟ್ರಾಫಿಕ್ ಇರುತ್ತೆ. ಸೊ ಅದೇ ಮೊದಲನೇ ಚಾಲೆಂಜ್ ಅಂದರೆ ಅದೇ ಒಬ್ಬನೇ ಹೋಗೋದು. ಮತ್ತು ವಿತೌಟ್ ಗೂಗಲ್ ಮ್ಯಾಪ್ ಹೋಗ್ತಾಯಿದ್ದೀನಿ. ನನಗೆ ಸರಿ ರೂಟು ಗೊತ್ತಿಲ್ಲ, ಅಂದರೆ ವಿತೌಟ್ ಗೂಗಲ್ ಮ್ಯಾಪು ಎಲ್ಲರಿಗೂ ಹೋಗ್ತಾ ಇದ್ದೀನಿ. ಇನ್ನೇನು ನೋಡೋಣ, ಅಷ್ಟು ಇದು ಕೂಡ ಚಾಲೆಂಜ್ ಅಲ್ವಾ. ಸೊ ಬನ್ನಿ ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಸೊ ಇಲ್ಲಿ ಬಂದು ತಲುಪಿದ್ದೀನಿ. ಯಾರಾದರೂ ಇದ್ದರೆ ಅಷ್ಟೇ ನಾನು ಇಲ್ಲಿ ಆಡೋಕ್ಕೆ ಹೋಗೋದು. ನಾನು ಒಬ್ಬನೇ ಬಂದಿರೋದ್ರಿಂದ ಆಲ್ರೆಡಿ ಯಾರಾದರೂ ಆಡ್ತಾಯಿದ್ದರೆ ನಾನು ಅವ್ರ ಜೊತೆ ಸೇರ್ಕೋಬೋದು. ನೋಡೋಣ ಬನ್ನಿ, ಯಾರು ಸೇರ್ಸ್ಕೋತಾರ ಹೆಂಗೆ ಅಂತ. ಮಳೆ ಹೊಡಿತಾ ಇದೆ ಆಯಿತಾ, ಮಳೆ ಜೋರಾದರೆ ಬಂದಿರೋದೆಲ್ಲ ವೇಸ್ಟ್. ಇಲ್ಲಿ ಸ್ಕೇಟಿಂಗ್ ಇದೆ, ಕ್ರಿಕೆಟ್ ಆಡ್ತಾರೆ, ಬಾಸ್ಕೆಟ್ಬಾಲ್ ಎಲ್ಲ ಇದೆ. ಬನ್ನಿ, ಒಬ್ಬನೇ ಬಂದಿದ್ದೀನಿ. ಇಲ್ಲೆಲ್ಲ ಸ್ಟಡ್ಸ್ ಹಾಕ್ಕೊಂಡಿರೋ ಪ್ಲೇಯರ್ಸೇ ಕಾಣಿಸ್ತವ್ರಪ್ಪ. ಚಾನ್ಸ್ ಸಿಗೋದು ಡೌಟೆ. ನೆಕ್ಸ್ಟ್ ವೆಯ್ಟ್ ಮಾಡಬೇಕೇನೋ ಅನ್ಕೋತೀನಿ, ನೋಡೋಣ. ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಬಂದ ತಕ್ಷಣ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಡ್ತಾಯಿದ್ದವ್ರು ಹೋಗ್ಬಿಟ್ರು. ಇನ್ನು ಯಾರಾದರೂ ಬರ್ತಾರೋ ಅದು ಗೊತ್ತಿಲ್ಲ. ಮಳೆ ಕಮ್ಮಿ ಆದರೆ ಓಕೆ, ಜಾಸ್ತಿ ಆದರೆ ಯಾರೂ ಆಡಲ್ಲ ನನ್ನ ಪ್ರಕಾರ. ಫ್ಲಾಪ್ ಆಗಿಬಿಡ್ತಾ ಅಂತ ಇಲ್ಲಿ ಬಂದು ಟೈಮು ವೇಸ್ಟು, ಯೂಸು ಇಲ್ಲ ಅಂತ ಆಗ್ಬಿಡ್ತು. ಸೊ ನನ್ನ ಫೇಸ್ ತೋರ್ಸೋಕ್ಕಾಗ್ತಾಯಿಲ್ಲ ಮಳೆ ಸೌಂಡ್ಗಂತ, ನನ್ನ ವಾಯ್ಸ್ ಕೇಳಲ್ಲ ದೂರದಲ್ಲಿ ಇಟ್ಕೊಂಡ್ರೆ ಫೋನ್ನ. ಸೊ ಸ್ವಲ್ಪ ವೆಯ್ಟ್ ಮಾಡ್ತೀನಿ. ಅರ್ಧ ಗಂಟೆ ಆಯಿತು ಇಲ್ಲೆಲ್ಲ ನಡ್ಕೊಂಡು ಬರೋಕ್ಕೆ. ನೋಡೋಣ ಏನಾಗುತ್ತೆ ಅಂತ, ಯಾರಾದರೂ ಬರ್ತಾರಾ, ಮಳೆ ಕಮ್ಮಿ ಆಗುತ್ತಾ ಎಲ್ಲ ನೋಡೋಣ. Wait wait wait.
ಇವರು ಇಲ್ಲೆಲ್ಲ ಕ್ರಿಕೆಟ್ ಆಡೋಕ್ಕೆ ಬಂದಿದ್ದಾರೆ. ಮಳೆ ಕಮ್ಮಿ ಆಯ್ತಾಯ್ತಾ, ಇವಾಗ 8 ಗಂಟೆ ಆಗಿದೆ. 8:30ವರೆಗೆ ನೋಡ್ತೀನಿ. ಇಲ್ಲಿ football ಆಡೋರು ಯಾರು ಬಂದಿಲ್ಲ ಅಂತ ಇವಾಗ ಹೋಗೋದೆ. ಡೈಲಿ ಬರೋಣ ಅನ್ಕೋತಾ ಇದ್ದೀನಿ. ಡೈಲಿ ಬಂದರೆ ಆಡೋಕ್ಕಂತೂ ಡೈಲಿ ಸಿಗೋಲ್ಲ, ಅಂದರೆ ಟೈಮ್ ಮ್ಯಾಚ್ ಆಗಬೇಕಲ್ಲ. ಸೊ ಅದಕ್ಕೆ ನೋಡೋಣ, ಡೈಲಿ ಬಂದರೆ ಯಾವಾಗ ಸಿಗುತ್ತೆ ಅವಾಗ ಆಡ್ಕೊಂಡು ಹೋಗ್ಬೋದು. 8:30ವರೆಗೆ ನೋಡ್ತೀನಿ, ಆಮೇಲೆ ಬಂದರೆ ಯಾರಾದರೂ ಅವ್ರ ಜೊತೆ ಆಡ್ಬೋದು, ಇಲ್ಲ ಅಂದರೆ ಹೋಗ್ಬಿಡ್ತೀನಿ. ಇವಾಗ ಹಾಫ್ ಆ್ಯನ್ ಅವರ್ ಆಗುತ್ತೆ ಅಷ್ಟೇ ನನಗೆ. One way half an hour, ಎರಡೂ ಹೋಗೋದು ಬರೋದು ಸೇರಿ 1 ಅವರ್ ಆಗುತ್ತೆ. ಗೈಸ್, ನಾನು ಆಲ್ರೆಡಿ ಹೊರಡ್ತಾ ಇದ್ದೀನಿ. ಇವಾಗ 8:06 ಏನೋ ಆಗಿದೆ, 8:06, ಅದೇ 30 ಮಿನಿಟ್ಸ್ ಆಗುತ್ತೆ. 8:36ಗೆ ಅಲ್ಲಿ ರೀಚ್ ಆಗ್ತೀನಿ, ನೋಡೋಣ ಬನ್ನಿ. ಗೈಸ್, Road full confusion ಆಗ್ಬಿಟ್ಟಿದೆ, ಇಲ್ಲಿಂದ ಇಲ್ಲಿಗೆ ಹೋಗ್ಬಿಟ್ಟಿದ್ದೀನಿ, ಇನ್ನೂ ಗೊತ್ತಿಲ್ಲ ಕನ್ಫರ್ಮಾಗಿ ಎಲ್ಲಿ ರೀಚ್ ಆಗ್ತೀನಿ ಅಂತ. ಬನ್ನಿ ಹೋಗಿ ನೋಡೋಣ. ಗುರು, ನಾನು ಆ ಪ್ಲೇಸಿಂದ ಬಿಡುವಾಗ 8 ಗಂಟೆ, 8:06 ಆಗಿತ್ತು. ಇವಾಗ 9 ಗಂಟೆ ಮೇಲೆ ಆಗ್ಬಿಟ್ಟಿದೆ. ಮೋರ್ ದೆನ್ 1 ಅವರ್ ಆಗಿದೆ, ಇನ್ನೂ ನಾನು ತಲುಪಿಲ್ಲ. ಸೊ ನಾನು ಅಲ್ಲಿ ಏನು ಮಾಡಬೇಕಿತ್ತು ಅಂದರೆ ರೈಟ್ ತೊಗೋಬೇಕಿತ್ತು. ರೈಟ್ ತೆಗೋ ಜಾಗದಲ್ಲಿ ಲೆಫ್ಟ್ ತಗೊಂಡು ಫುಲ್ ಈ ಕಡೆ ಬಂದ್ಬಿಟ್ಟಿದ್ದೀನಿ. ಇದು ಕೂಡ್ಲು ಗೇಟ್ ಹತ್ರ ಬಂದ್ಬಿಟ್ಟಿದ್ದೀನಿ. ನಾವು ಹೋಗ್ಬೇಕಾಗಿರೋ ಇದು ಹೊಂಗಸಂದ್ರ ಹತ್ರ. ಅಲ್ಲಿಂದ ಇವಾಗ ನಾನು ಈ ಕಡೆ ಹೋದರೆ ಅಲ್ಲಿ ಮೈನ್ ರೋಡ್ ಸಿಗುತ್ತೆ ಅಂದರು, ಮತ್ತು ಮೆಟ್ರೋ ಸ್ಟೇಷನು ಇದೆ ಅಂತೆ. ಸೊ ಮೆಟ್ರೋ ಸ್ಟೇಷನ್ ಸಿಕ್ಕಿದ್ರೆ ಆರಾಮಾಗಿ ಹೋಗ್ಬಿಡ್ಬೋದು. ಬನ್ನಿ, ಗೂಗಲ್ ಮ್ಯಾಪಲ್ಲಿ ಹಾಕೊಂಡಿಲ್ಲ, ರೀಚಾರ್ಜ್ ಇಲ್ಲ ಅದಕ್ಕೆ. ಇವಾಗ ಇಲ್ಲಿ ಸ್ಟ್ರೈಟ್ ಹೋದರೆ ಸಿಗುತ್ತೆ ಅಂದರು, ನೋಡೋಣ ಅಲ್ಲಿ ಹೋಗಿ. ಸದ್ಯಕ್ಕೆ ಸಿಕ್ಕಿಲ್ಲ, ಸಿಕ್ಕಿದ ಮೇಲೆ ಹೇಳೋಕ್ಕಾಗುತ್ತೆ ಅಲ್ಲಿ ಇದೆಯಾ ಇಲ್ವಾ ಗೊತ್ತಿಲ್ವಲ್ಲ. ಫೈನಲಿ ಕೂಡ್ಲು ಗೇಟ್ ಹತ್ರ ತಲುಪಿದ್ದೀನಿ. ಇಲ್ಲಿಂದ ಆರಾಮಾಗಿ ಹೋಗ್ಬಿಡ್ತೀನಿ. ಇಲ್ಲಿ ಬರೋಕೆ ತುಂಬ ಕಷ್ಟ ಆಯಿತು ಬರೋ 1 ಅವರ್ ಮೇಲೆ ಆಗ್ಬಿಡ್ತು. ಸೊ ಬನ್ನಿ, ಇವಾಗ ಡೈರೆಕ್ಟಾಗಿ ರೂಮಲ್ಲೇ ಹೋಗಿ ಸಿಗ್ತೇನೆ. ಊಟನೂ ಮಾಡಿಲ್ಲ, ಊಟ ಇರುತ್ತಾ ಗೊತ್ತಿಲ್ಲ ಅಲ್ಲಿ ಇವಾಗ. ಭಯ್ಯ ಪಾನಿಪುರಿ ಕಿತ್ನಾ ಏಕ್ ಪ್ಲೇಟ್ ಬನ್
ಪಾನಿಪುರಿ 30 rupees. ಪಾನಿಪುರಿ, ಪಾನಿ ಮಸಾಲೆ ಪುರಿ, ಪಾನಿಪುರಿ
ಪಾನಿಪುರಿ ಪಾನಿಪುರಿ ಬರೋ. ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬಾ.